ಶುಗರ್ ಸ್ವಲ್ಪ ಜಾಸ್ತಿ ಇದೆ ಅಂತಂದ್ಬಿಟ್ರು. ನಾನು ಎಲ್ಲಿ ಬರ್ಕೊಟ್ಟಿದ್ದಾರೆ ನೋಡಿ ಅಂತಂದರು. ಅದು ಒಂದು ಬೇಜಾರಾಯಿತು. ಆಮೇಲೆ ಮಾಡು ಆಯ್ ಮಾಡು. ಸ್ವಲ್ಪ ಮಗು ಸುತ್ತ ನೀರು ಕಡಿಮೆ ಇದೆ. Hi hello friends, welcome back to my channel. ನಾನು ಆಯಿಷಾ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲಡ್ ಟೆಸ್ಟ್ ರಿಪೋರ್ಟ್ ಮತ್ತು ಸ್ಕ್ಯಾನಿಂಗ್ ರಿಪೋರ್ಟ್ನ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಡಾಕ್ಟ್ರ್ ಹೇಳಿದ್ದು ಕೇಳಿ ನನಗೆ ಒಂದು ಒಂದು ಸ್ವಲ್ಪ ಬೇಜಾರಾಯ್ತು ಅಂತಲೇ ಹೇಳ್ಬೋದು. ಫಸ್ಟಿಗೆ ಹೋದಾಗ ಬ್ಲಡ್ ಟೆಸ್ಟ್ ಮಾಡಿಸಿದ್ವಲ್ಲ, ಆ ಬ್ಲಡ್ ಟೆಸ್ಟಲ್ಲಿ ಹಿಮೋಗ್ಲೋಬಿನ್ನು ಮತ್ತು ಅವೇನೇನೋ ಚೆಕ್ ಮಾಡ್ತಾರೆ, ಶುಗರು ಅವೆಲ್ಲ ಚೆಕ್ ಮಾಡ್ತಾರೆ. ಶುಗರ್ ಸ್ವಲ್ಪ ಜಾಸ್ತಿ ಇದೆ ಅಂತಂದ್ಬಿಟ್ರು. ನನಗೆ ಸ್ವೀಟೆಲ್ಲ ತಿಂತಾ ಇರ್ತೀನಲ್ವ, ನನ್ನ ಮಗಳು ನೋಡಿ ಶುಗರ್ ಸ್ವಲ್ಪ ಜಾಸ್ತಿ ಇದೆ ಅಂತಂದರು. ಸ್ವಲ್ಪ ಶುಗರ್ ಐಟಮ್ಸ್ ಎಲ್ಲ ತಿನ್ನೋದಕ್ಕೆ ಕಡಿಮೆ ಮಾಡಿ ಅಂತ ಅಂತಂದರು. ಅದು ಒಂದು ಬೇಜಾರಾಯಿತು. ಆಮೇಲೆ ಚೆಕ್ ಮಾಡಿದಾಗ ಸ್ವಲ್ಪ ಮಗು ಸುತ್ತ ನೀರು ಕಡಿಮೆ ಇದೆ, ನೀವೊಂದು ಪೌಡ್ರ್ ಬ ನಾನೊಂದು ಪೌಡ್ರ್ ಬರ್ಕೊಡ್ತೀನಿ, ಅದನ್ನು ತಗೊಳ್ಳಿ ಅಂತಂದರು. ತಗೊಳ್ಳಿ ಅಂತಂದರು. ಅದೊಂದು ಸ್ವಲ್ಪ ಬೇಜಾರಾಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ನೀರು ಜಾಸ್ತಿ ಕುಡಿತಾನೆ ಇರ್ತೀನಿ, ಅದಕ್ಕೆ ಇದಕ್ಕೇನು ಸಂಬಂಧ ಐತೋ ಇಲ್ಲೋ ಗೊತ್ತಿಲ್ಲ. ನಾನು ಪದೇ ಪದೇ ಅಂತೂ ನೀರು ಕುಡಿತಾ ಇರ್ತೀನಿ. ಪ್ರೆಗ್ನೆನ್ಸಲ್ಲಿ ಪ್ರೆಗ್ನೆಂಟ್ ಇರೋರು ಖಂಡಿತವಾಗಿ ನೀರು ಮಾತ್ರ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ಸ್ಕ್ಯಾನಿಂಗ್ಸ್ ಏನೇನು ಇರ್ತಾವಲ್ಲ ಅವನ್ನ ಕೂಡ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ನಾನಂತೂ ಪ್ರತಿ ತಿಂಗಳ ಸ್ಕ್ಯಾನ್ ಮಾಡಿಸಿ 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 ಸಾಕಾಗೋಗಿದೆ ನನಗೆ. ಹೋದಾಗೆಲ್ಲ ಸ್ಕ್ಯಾನಿಂಗು ಬ್ಲಡ್ ಟೆಸ್ಟು, ಹೋದಾಗೆಲ್ಲ ಸ್ಕ್ಯಾನಿಂಗು ಬ್ಲಡ್ ಟೆಸ್ಟು ಮಾಡಿಸಿ ಮಾಡಿಸಿ ಸಾಕಾಗೋಗ್ಬಿಟ್ಟಿದೆ ನನಗೆ. ಫಸ್ಟಲ್ಲಿ ಹಿಮೋಗ್ಲೋಬಿನ್ ಬಂದ್ಬಿಟ್ಟು ಏಟ್ ಏಟ್ ಪಾಯಿಂಟ್ ಏನೋ ಸಮಥಿಂಗ್ ಇತ್ತು. ಬಟ್ ಬರ್ತಾ ನೆಕ್ಸ್ಟ್ ಸುಮ್ಮನೆ ಬಾಯಿ ಮುಚ್ಚಿ, ಹಂಗೆ ಮಾಡಬಾರ್ದು ಹಂಗೆ ಮಾಡಬಾರ್ದು ಬಾಯಿ ಮುಚ್ಚಿ ನೀವು ಹೋಗಿಲ್ಲ ಅಂದ್ರೆ. ಆಮೇಲೆ ನೆಕ್ಸ್ಟ್ ಸಲ ಟೆಸ್ಟ್ ಮಾಡಿಸಿದಾಗ ಎಷ್ಟು ಲೆವೆನ್ ಪಾಯಿಂಟ್ ಇತ್ತು. ಒಂದು ಒಂದು ತಿಂಗ್ಳು ಬಿಟ್ಟು ಒಂದು ತಿಂಗ್ಳು ಬಿಟ್ಟು ಮಾಡಿಸಿದ್ದೆ. ಅಷ್ಟೊತ್ತಿಗೆ ಹನ್ನೊಂದು ಪಾಯಿಂಟ್ ಆಗಿತ್ತು. ಸುಮ್ಮನೆ ಹಂಗೆ ಮಾಡ್ಬಾರ್ದು, ನೀನು ನಡಿ ಎದ್ದು ನಡಿ, ಅದು ಸುಮ್ಮನೆ ಕೂದ್ರು ಬಾಯಿ ಮುಚ್ಚೋದು. ಹನ್ನೊಂದು ಪಾಯಿಂಟ್ ಆಗಿತ್ತು, ತುಂಬಾ ಖುಷಿ ಆಯಿತು. ಆಮೇಲೆ ಇನ್ನೂ ಚೆನ್ನಾಗಿ ತಿನ್ನಬೇಕು ಅಂತಂದರು ಡ್ರಾ ಡಾಕ್ಟರ್. ಏನಂತಂದರು, ಸೊಪ್ಪು ತರಕಾರಿ ಎಷ್ಟೇ ತಿಂದ್ರೂ ನಾವು ನಮ್ಮ ಮೈ ಇರೋದಿಷ್ಟೇ ಅಲ್ವಾ, ಸೊಪ್ಪು ತರಕಾರಿ ಕಾಳುಗಳು ಎಲ್ಲ ಚೆನ್ನಾಗಿ ತಿನ್ನು ಅಂತಂದರು. ತುಂಬಾ ಚೆನ್ನಾಗಿ ತಿಂತಾಯಿದ್ದೀನಿ ನಾನು ಕೂಡ.
ಇವಾಗ ಲಾಸ್ಟ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟ್ ಬಂದಿದೆ. ಹ್ಞೂ ಮಾಡು, ಆಯ್ ಮಾಡು, ಆಯ್ ಮಾಡ್ತಾರಂತೀರ, ಮಾಡು, ಆಯ್ ಮಾಡು.
I
ಅದು ಬಿಡು, ಮಾಡು, ಆಯ್ ಮಾಡು.
I
ಹ್ಞೂ ಶಾಣೆಗುಂಡಿ. ಇವಳನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ನನಗೆ ಭಾಳ ಹಿಂಸೆ ಕೊಡ್ತಾಳೆ ಇವಳು. ಕೇಳಿದ್ದೆಲ್ಲ ಬೇಕು ಇವಳಿಗೆ. ಒಂದು ಪೆಟ್ಟಿ ಅಂಗಡಿಯಲ್ಲಿ ಅದನ್ನು ನೋಡಿಲ್ಲ ಅದು ಬೇಕು. ಮಗು ಒಂದು ಹೊಸ ಡ್ರೆಸ್ ಹಾಕ್ಕೊಂಬಂದರು ಇವಳು ಹೊಸ ಡ್ರೆಸ್ ಹಾಕ್ಕೊಂಡಾಗ ಕರ್ಕೊಂಡು ಹೋಗಿರ್ತೀನಿ, ಆದರೂ ಇನ್ನೊಂದು ಹೊಸ ಡ್ರೆಸ್ ಬೇಕು. ಮಕ್ಳು ಏನು ಇಟ್ಕೊಂಡಿರ್ತಾರೆ ಅದು ಬೇಕೇ ಬೇಕು ಇವಳಿಗೆ. ಅಷ್ಟು ಆಟ ನೋಡ್ರಿ ಇವಳಿಗೆ. ನೋಡ್ರಿ ಡ್ರೆಸ್ ಹೊಸದಂತೆ. ಬಿಡು, ಅದು ಹಂಗೆ ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಇಕ್ಕ ಇಸ್ಕೊಂಡಾಳ ನೋಡು. ಹ್ಞೂ ಎಲ್ಲ ರಿಪೋರ್ಟ್ ಎಲ್ಲ ಬಂತು. ಫಸ್ಟಿಗೆ ಏನಂತಂದಿದ್ರು ಡಾಕ್ಟ್ರು, ನಾನು ಶುಕ್ರವಾರ ಹೋಗಿದ್ನಲ್ವ ಅವತ್ತು, ಅವತ್ತೇ ನೀನು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಾ, ನಿನಗೆ ಪ್ರೈವೇಟಲ್ಲಾದರೆ ಪ್ರೈವೇಟಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಾ, ಮತ್ತು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಬನ್ ಬಾ ಅಂತಂದಿದ್ರು. ನನಗೇನಾಯ್ತು ಅಂದರೆ ಶುಕ್ರವಾರ ಅಲ್ವಾ, ಅವತ್ತು ಸ್ಕ್ಯಾನಿಂಗ್ ಗೌರ್ಮೆಂಟಲ್ಲಿ ರಜೆ ಇತ್ತೇನು, ಅವ್ರು ಲೀವ್ ಹಾಕಿದ್ರೇನೋ ಗೊತ್ತಿಲ್ಲ ನನಗೆ, ರಜೆ ಇತ್ತು. ಮೇಡಮ್ ಇವತ್ತು ಮಾಡ್ಸೋದಕ್ಕಾಗಲ್ಲ, ಸೋಮವಾರ ಬಂದು ಮಾಡಿಸ್ತೀನಿ ಅಂತಂದೆ. ಅವರು ಸರಿ ಅಮ್ಮ, ನೀನು ಸೋಮವಾರ ಎನಿ ಕಂಡೀಷನ್ ಮಿಸ್ ಮಾಡಲೇಬಾರ್ದು, ನೀನು ಸ್ಕ್ಯಾನಿಂಗ್ ಮಾತ್ರ ಮಾಡಿಸ್ಲೇಬೇಕು ನೀನು ಅಂತಂದರು. ಸರಿ ಅಂತಂದೆ. ನನ್ನ ಮಗಳು ನೋಡಿ ತುಂಬಾ ಇದು ಸೌಂಡ್ ಮಾಡ್ತಾಯಿದ್ದಾಳೆ ಹಿಂದೆ, ನೋಡ್ತಾ ಇರ್ಬೋದು. ಸ್ಕ್ಯಾನಿಂಗ್ ಎಲ್ಲ ಬರ್ಕೊಟ್ಟಿದ್ರು, ಇಲ್ಲಿ ಬರ್ಕೊಟ್ಟಿದ್ದಾರೆ ನೋಡಿ ಸ್ಕ್ಯಾನಿಂಗು ಮಾಡಿಸಿ ಅಂತಂದಿದ್ರು. ಮತ್ತು ನಾನು ಸೋಮವಾರ ಹೋಗ್ಬಿಟ್ಟು ಸ್ಕ್ಯಾನಿಂಗ್, ಜೈಶಾ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಸೋಮವಾರ ಹೋದೆ ನಾನು. ಒಂಥರ ಭಯ ಭಯ, ಏ ಸುಮ್ಮನೆ ಭಯ ಭಯದಲ್ಲೇ ಹೋದೆ. ಯಾಕಂತಂದರೆ ಮಿಸ್ ಬ್ಯಾಂಡ್ ಬೇಡ ನೀನು ಸ್ಕ್ಯಾನಿಂಗು ಅಂತ ಹೇಳಿದರು. ಅದಕ್ಕೆ ಸ್ವಲ್ಪ ಟೆನ್ಷನ್ ಆಗಿತ್ತು, ಏನಾಗಿತ್ತೋ ಏನಿಲ್ಲ ಅಂತಂದು. ಹೋಗಿದ್ದ ದಿನವೇ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡ್ವಿ. ನಾನು ನಮ್ಮ ಯಜಮಾನ್ರು ಹೋಗಿದ್ವಿ. ಹಿಂದಿನ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸ್ಕ್ಯಾನಿಂಗ್ ಮತ್ತು ಬ್ಲಡ್ ಟೆಸ್ಟ್ ಗೌರ್ಮೆಂಟಲ್ಲಿ ಫ್ರೀ ಆಗಬೇಕಂದ್ರೆ ಏನೇನು ಪ್ರೂಫ್ ತೊಗೊಂಡು ಹೋಗ್ಬೇಕು ಅನ್ನೋದನ್ನು ಹಾಕಿದ್ದೀನಿ ನೋಡಿ, ನಂಗೆ ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ಉಲ್ಟಾ ಕಾಣ್ತಾ ಇದೆ. ಟ್ವೆಲ್ ಪಾಯಿಂಟ್ ಫೋರ್ ಅಂತಿದೆ ಹಿಮೋಗ್ಲೋಬಿನ್. ಮತ್ತು ಇದೇನೋ ಗೊತ್ತಿಲ್ಲ ನನಗೆ. ಮತ್ತು ಇಲ್ಲೊಂದು G G R B S ಅಂತ ಇದೆ, ಇದು ನಾರ್ಮಲ್ ಇದೆ ಅಂತಂದು ಒನ್ ತರ್ಟಿ ನೈನ್.
ಇಲ್ಲಿಗೆ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಆಮೇಲೆ ಮತ್ತೆ ಮತ್ತೆ ಇನ್ನೊಂದ್ಸಲ ನಾನು ಸ್ಕ್ಯಾನಿಂಗ್ ಹೋಗಿ ಸ್ಕ್ಯಾನಿಂಗ್ ಹೋಗಿದ್ನಲ್ವಾ, ಸ್ಕ್ಯಾನಿಂಗ್ ನೋಡಿ ಯಾವ ಥರ ಮಾಡಿದ್ದಾರೆ ಅಂತಂದು. ಜೈಶಾ ಸುಮ್ಮನೆ ಹೋದ ತಿಂಗಳು ಸ್ಕ್ಯಾನಿಂಗ್ ಮಾಡಿಸಿರ್ತೀನಲ್ವ, ಅದಕ್ಕೆ ಅಟ್ಯಾಚ್ ಮಾಡಿ ಇಲ್ಲಿ ಬರ್ಕೊಟ್ಟಿದ್ದಾರೆ. ನಂಗೆ ತುಂಬಾ ಬೇಜಾರಾಯಿತು, ಫ್ರೀ ಆದ್ರೂ ಹಿಂಗೆ ಈ ಥರ ಮಾಡಿಕೊಡ್ತಾರಲ್ಲ ಅನ್ನೋದು. ಫ್ರೀ ಮಾಡಿಸ್ಕೊಂಡ್ರೆ ನೀಟಾಗಿ ಮಾಡಿಸ್ಕೋಬೇಕಲ್ವ. ಅವ್ರೇನಂದರು ಈ ಥರ ಬರೆದು ಇಲ್ಲಿ ನೋಡಿ, ಅದು ಭಾಳ ಏನು ಬರೆದಿಲ್ಲ ಅವರು, ಅದೇ ಒಂದು ಬೇಜಾರಾಯಿತು. ನನಗೆ ಡೆಲಿವರಿ ಡೇಟ್ ಯಾವಾಗ ಅಂತ ಕೊಟ್ಟಿಲ್ಲ, ಹೆಡ್ ಡೌನ್ ಅದೇ ಡೌನಲ್ಲಿದೆ ಅಂತ ಕೊಟ್ಟಿದ್ದಾರೆ. F H F H S good ಅಂತ ಕೊಟ್ಟಿದ್ದಾರೆ. ಹಾರ್ಟ್ ರೇಟ್ ಎಷ್ಟಿದೆ ಅಂತಲೇ ಕೊಟ್ಟಿಲ್ಲ ಅವರು, ಗುಡ್ ಅಂತ ಅಷ್ಟೇ ಕೊಟ್ಟಿದ್ದಾರೆ. Baby weight ಎಷ್ಟಂತ ಕೊಟ್ಟಿದ್ದಾರೆ. ಮಾಡೋದು ಮಾಡ್ತಾರೆ, ನೀಟಾಗಿ ಮಾಡಿದರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟೇ ಬರ್ಕೊಟ್ಟಿದ್ದಾರೆ, ಅದೊಂದು ಬೇಜಾರಾಗೋಯ್ತು ನನಗೆ. ಲಿಕ್ವಿಡ್ ಅಡ್ವೊಕೇಟ್ ಅಂತ ಕೊಟ್ಟಿದ್ದಾರೆ, ಪ್ಲಾಸೆಂಟಾ ಆ್ಯಂಟಿಯರರ್ ಗ್ರೇಡ್ ಟು ಅಂತ ಕೊಟ್ಟಿದ್ದಾರೆ. ಇಷ್ಟೇ ಕೊಟ್ಟಿರೋದು, ಹಾರ್ಟ್ ರೇಟ್ ಎಷ್ಟು ಅನ್ನೋದೇ ಕೊಟ್ಟಿಲ್ಲ. ಪರವಾಗಿಲ್ಲ, ನಮಗೇನು ಬೇಕಾಗಿಲ್ಲ, ಆದರೆ ಗುಡ್ ಅಂತ ಕೊಟ್ಟಿದ್ದಾರೆ. ಎಲ್ಲನೂ ಬರೆದಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋದು ನನ್ನ ಪ್ರಕಾರ. ನನಗೆ ಡೆಲಿವರಿ ಡೇಟ್ ಯಾವಾಗ ಆಗುತ್ತೆ ಮತ್ತು ನನಗೆ ಎಷ್ಟು ವೀಕ್ ಆಯ್ಸ್ ಆಯಿತು ಅನ್ನೋದನ್ನು ಬರದೇ ಇಲ್ಲ. ಅದೊಂದು ಬೇಜಾರು. ಮತ್ತು ಮಗು ವೇಟ್ ಬಂದ್ಬಿಟ್ಟು one point seven one three grams ಇದೆ. ಇದು ಸ್ವಲ್ಪ ವೇಟ್ ಕಮ್ಮಿ ಆಯ್ತು ಅಂತಲೇ ನನ್ನ ಪ್ರಕಾರ ಅನಿಸ್ತಾ ಇದೆ. ಈಗ ನೈನ್ ಮಂತ್ ಸ್ಟಾರ್ಟ್ ಆಗಿದೆ ನನಗೆ. ಡಾಕ್ಟ್ರ್ ಏನಿಲ್ಲ, ನಾರ್ಮಲ್ ಇದೆ ಅಂತಂದರು. ಮತ್ತು ಇನ್ನೂ ಒಂದು ನೀನು ಬ್ಲಡ್ ಶುಗರ್ ಟೆಸ್ಟ್ ಮಾಡಿಸ್ಲೇಬೇಕು ಅಂತಂದರು ಡಾಕ್ಟ್ರು. ಶುಗರ್ ಒಂದು ಟೆಸ್ಟ್ ಮಾಡಿಸಿದೆ ಅವತ್ತೇ, ಆರ್ ಬಿ ಎಸ್ ಅಂತಂದು ಬರ್ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಒನ್ ಜೀರೋ ಸಿಕ್ಸ್ ಅಂತಂದು ಕೊಟ್ಟಿದ್ದಾರೆ. ಇದನ್ನು ಕೂಡ ನಾರ್ಮಲ್ ಇದೆ ಅಂತಂದರು. ಫಸ್ಟಿಗೆ ನಾನು ಅವತ್ತು ಹೋಗಿದ್ನಲ್ಲ, ಆವತ್ತು ತುಂಬಾ ಬೇಜಾರಾಯಿತು, ನೀನು ಎನಿ ಕಂಡೀಷನು ಸ್ಕ್ಯಾನಿಂಗ್ ಮಾಡಿಸ್ಲೇಬೇಕು ಅಂತಂದು. ಮತ್ತು ಒಂದು ವಾರ ಬಿಟ್ಟು ಬರೋದಕ್ಕೆ ಹೇಳಿದ್ದಾರೆ. ಆವತ್ತು ತುಂಬಾ ಭಯ ಆಯಿತು ನನಗೆ, ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ ಅಂತಂದು. ಪದೇ ಪದೇ ಸ್ಕ್ಯಾನಿಂಗ್ ಮಾಡಿ ಭಾಳ ಸ್ಕ್ಯಾನಿಂಗ್ ರಿಪೋರ್ಟು ಇದರಲ್ಲಿ ಭಾಳ ಇದ್ದಾವೆ, ಪ್ರತಿಯೊಂದು ಸ್ಕ್ಯಾನಿಂಗ್ ರಿಪೋರ್ಟೇ ಇವು. ತಿಂಗಳ ತಿಂಗಳ ಸ್ಕ್ಯಾನಿಂಗ್ ಮಾಡಿಸಿ ಮಾಡಿಸಿ ನನಗಂತೂ ಸಾಕಾಗೋಗ್ಬಿಟ್ಟಿದೆ ನೋಡಿ. Delivery date last date twelve six twenty five ಅಂತ ಕೊಟ್ಟಿದ್ದಾರೆ. ನೋಡೋಣ ಯಾವಾಗ ಆಗುತ್ತೆ ಡೆಲಿವರಿ ಅನ್ನೋದನ್ನು.
ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡೋ ವಿಡಿಯೋ ನೋಡೋರು ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನೋ ಒಂದು ಮಾ ಮಾತಾಡೋದಾಗಿರ್ಬೋದು, ಹಾಸ್ಟ್ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕ್ ಪ್ಯಾಕ್ ಆಗಿರ್ಬೋದು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಂಗೆ ಇರ್ತಾರೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಇನ್ನೂ ವಿಡಿಯೋಸು ಬರೋವಿದ್ದಾವು, ಅಂದರೆ ಮಾಡೋವಿದ್ದಾವು. ನನಗೀಗ ಆಗ್ತಾಯಿಲ್ಲ, ಫುಲ್ಲು ಸುಸ್ತು ಅಂದರೆ ಸುಸ್ತು, ಎದ್ದೇಳೋಕ್ಕಾಗ್ತಾಯಿಲ್ಲ. ಅದೇ ಹೇಳಿದ್ನಲ್ವ, ಸ್ವಲ್ಪ ಮಲ್ಗೋಕೆ ಕೂಡ ಕಷ್ಟ ಆಗ್ತಾಯಿದೆ. ಈ ಕಷ್ಟ ಯಾರಿಗೂ ಬೇಡ ಅಂತಲೇ ಹೇಳ್ತೀನಿ. ಮಲಗಿದಾಗ ರಾತ್ರಿ ತುಂಬಾ ಹೊಟ್ಟೆ ನೋವು, ಹೊಟ್ಟೆ ನೋವು ಅಂತಲೇ ಹೇಳ್ಬೋದು. ಮಲಗಿದ್ರೆ ಕಾಲೆಲ್ಲ ಕೈಯೆಲ್ಲ ಹಿಡ್ಕೊತಾವೆ, ಅಂದರೆ ನೋವು ಆಗ್ತಾ ಇರ್ತವೆ, ಹಿಂಡಿ ನೋವು ತುಂಬಾ ಆಗ ಆಗ್ತಾಯಿದೆ ನನಗೆ ಇತ್ತೀಚೆಗೆ. ಅದಕ್ಕೆ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ ನನಗೂ, ಇಲ್ಲಾಂದರೆ ಡೈಲಿ ವೀಡಿಯೋಸ್ ಮಾಡಿ ಹಾಕ್ತಾಯಿದ್ದೆ ನಾನು. ಅವು ರೀಚ್ ಆಗಲಿ ಆಗದೇ ಇರಲಿ ಮಾಡ್ತಾಯಿದ್ದೆ. ಆದರೂ ಒಂಥರ ಬೇಜಾರು, ಫಸ್ಟಿಗೆ ಚೆನ್ನಾಗಿ ವ್ಯೂಸ್ ಬರ್ತಾಯಿದ್ವು, ಇವಾಗ ವ್ಯೂಸ್ ಬರ್ತಾಯಿಲ್ಲ ಅನ್ನೋದು ಸ್ವಲ್ಪ ಬೇಜಾರಿದೆ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ನನಗೆ ವೀಡಿಯೋ ಮಾಡೋದಕ್ಕೆ ಮತ್ತು ಎಡಿಟಿಂಗ್ ಮಾಡೋದಕ್ಕೆ ಅಂದರೆ ತುಂಬಾ ಇಷ್ಟ, ತುಂಬಾ ಇಷ್ಟ. ಅದಕ್ಕಾಗಿ ಹಂಗೆ ಅವಾಗವಾಗ ಫ್ರೀ ಇದ್ದಾಗ ವೀಡಿಯೋ ಮಾಡಿ ಎಡಿಟ್ ಮಾಡಿ ಹಾಕ್ತಾ ಇರ್ತೀನಿ. ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಮೂಲಕ ನನಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಏನೇನಾಗುತ್ತೆ ಅನ್ನೋದನ್ನು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.